ಶುಭಾಶಯಗಳು. ಇವು ನಾವು ರಾಜಾನುಕುಂಟೆಯಲ್ಲಿ ನೂತನವಾಗಿ ಒಂದು ಚಿಕನ್ ಮತ್ತು ಮಟನ್ ಸ್ಟಾಲನ್ನು, ಹೋಲ್ಸೇಲ್ ಮತ್ತು ರಿಟೇಲ್ ಸ್ಟಾಲನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಈ ಮಳಿಗೆಯ ವಿಶೇಷ ಏನಪ್ಪ ಅಂತಂದರೆ, ಈ ನಮ್ಮ ಸ್ಟಾಲ್ನಲ್ಲಿ ಎಲ್ಲ ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ಕುರಿ ಇರ್ಬೋದು, ಕೋಳಿ ಇರ್ಬೋದು, ಇದೆಲ್ಲ ನಾವೇ ಕೂಡ ಬೆಳೆಸಿರುವಂಥ, ಸಾಕಿ ಬೆಳೆಸಿರುವಂತಹ ಕುರಿಗಳು, ಅತ್ಯುತ್ತಮವಾದಂತಹ ಕುರಿಗಳು. ಮತ್ತು ನಾವು ಎಲ್ಲ ಟಗರುಗಳನ್ನೇ ತಂದು ಸುಮಾರು 6 ತಿಂಗಳ ಕಾಲ ನಾವು ಮೇಯಿಸಿ ನಾವು ಇವತ್ತು ಇಲ್ಲಿ ಕಟಾವು ಮಾಡ್ತಿದ್ದೇವೆ. ಆಮೇಲೆ ನಾವು ವಿಶೇಷವಾಗಿ ಏನಪ್ಪ ಅಂತಂದರೆ, ನಾವು ಕುರಿಗಳನ್ನು ನಾವು ಇಲ್ಲಿ ಲೈವಲ್ಲಿ ಪ್ರದರ್ಶನ ಇಟ್ಟು ಯಾವ ಕುರಿ ಬೇಕಾಗುತ್ತೆ ಅದನ್ನೇ ಕಟ್ ಮಾಡಿ ಗ್ರಾಹಕರಿಗೆ ಏನು ಬೇಡಿಕೆ ಇದೆ ಅದನ್ನೇ ನೇರವಾಗಿ ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಇವತ್ತು ಮಾಡಬೇಕು ಅಂತೇಳಿ ವಿಶೇಷವಾಗಿ ವಿನೂತನವಾಗಿ ನಮ್ಮ ರಾಜಾನುಕುಂಟೆಯ ಸರಹದ್ದಿನಲ್ಲಿ ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವಿಲ್ಲಿ ತೆರೆದಿದ್ದೇವೆ. ನಮ್ಮ ಈ ಸ್ಟಾಲ್ನಲ್ಲಿ ಮಟನ್ ಸಿಗುತ್ತೆ, ನಾಟಿ ಕೋಳಿ ಸಿಗುತ್ತೆ, ಮೊಟ್ಟೆ ಕೋಳಿ ಸಿಗುತ್ತೆ, ಬಾಯ್ಲರ್ ಕೋಳಿ ಸಿಗುತ್ತೆ, ಚಿಕನ್ ಲಾಲಿಪಾಪ್ ಸಿಗುತ್ತೆ. ಕೋಳಿ ಮತ್ತು ಕುರಿ ಮತ್ತು ಇದು ಮೇಕೆ ಮೂರರಲ್ಲೂ ಯಾವ ಯಾವ ವಿಧವಾದ ಮಾಂಸ ಬೇಡಿಕೆ ಇರುತ್ತೆ ಅದೆಲ್ಲವನ್ನು ಕೂಡ ನಾವು ಕೊಡುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ.
ಹೋಮ್ ಡೆಲಿವರಿ ವ್ಯವಸ್ಥೆನ ಮಾಡಿದ್ದೀರಾ ಸರ್?
ಮುಂದಿನ ದಿನಗಳಲ್ಲಿ ಅದು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಈ ಸಮೀಪ ಸುತ್ತ 5 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಹೋಮ್ ಡೆಲಿವರಿಯನ್ನು ಕೂಡ ನಾವು ನೀಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ ಸುಮಾರು ಅನೇಕ ಮಾಂಸದ ಅಂಗಡಿಗಳಿದ್ವು. ಆದರೂ ಕೂಡ ಯಾರು ಈ ರೀತಿಯ ಉತ್ತಮವಾದ ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಕೋಳಿಗಳನ್ನು ಮಾರಾಟ ಮಾಡ್ತಿರ್ಲಿಲ್ಲ. ಈಗಾಗಲೇ ಗ್ರಾಹಕರು ನಮ್ಮ ರಾಜಾನುಕುಂಟೆಯಿಂದ ಹೊರಗಡೆ ಯಲಹಂಕ ಇರ್ಬೋದು, ಬೇರೆ ಬೆಂಗಳೂರು ನಗರಕ್ಕಿರ್ಬೋದು, ದೇವನಹಳ್ಳಿಗಿರ್ಬೋದು, ಇಲ್ಲ ಹೊಸಕೋಟೆ ಇರ್ಬೋದು, ಅಲ್ಲಿ ಹೋಗಿ ಮಾಂಸವನ್ನು ಖರೀದಿ ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ನೇರವಾಗಿ ಉತ್ತಮ ಗುಣಮಟ್ಟದ ಮಾಂಸವನ್ನು ನಾವು ಇವತ್ತು ರಾಜಾನುಕುಂಟೆಯಲ್ಲಿ ತಂದಿದ್ದೇವೆ. ರಾಜಾನುಕುಂಟೆ ಎಲ್ಲ ಗ್ರಾಹಕರು ಕೂಡ ಇದರ ಸದ್ಬಳಕೆಯನ್ನು ಮಾಡ್ಕೋಬೇಕು. ನಾವು ರಿಯಾಯಿತಿ ದರದಲ್ಲೂ ಕೂಡ ನಾವು ಇವತ್ತು ವಿತರಣೆಯನ್ನು ಮಾಡ್ತಿದ್ದೀವಿ. ಎಲ್ಲ ಗ್ರಾಹಕರು ಕೂಡ ಒಂದೇ ಜಾಗದಲ್ಲಿ ಕುರಿ, ಕೋಳಿ, ಮೇಕೆ ಎಲ್ಲ ದೊರೆಯುತ್ತದೆ. ಎಲ್ಲವನ್ನು ಕೂಡ ನೀವು ಸದ್ಬಳಕೆ ಮಾಡ್ಕೊಳ್ಳಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಇಂತಿ ನಿಮ್ಮ ಮಂಜುನಾಥ್, ಅದೇ ವಿಶ್ವನಾಥ್ಪುರ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು, ನಿರ್ದೇಶಕರು, ರೈತರ ಸೇವಾ ಸಹಕಾರ ಸಂಘ. ಇವತ್ತು ನಾವು ಮಧುರೆ ದೇವಸ್ಥಾನದ ಹತ್ರ ಒಂದು 20 ಎಕರೆ ತೋಟವನ್ನು ಕೂಡ ನಾವು ಇವತ್ತು ಮಾಡಿದ್ದೇವೆ. ಅದರಲ್ಲಿ ಸುಮಾರು ಒಂದು 250 ಕುರಿಗಳು, ಒಂದು 100 ಮೇಕೆಗಳು ಮತ್ತು ಒಂದು 3,500 ನಾಟಿ ಕೋಳಿಗಳನ್ನು ಕೂಡ ನಾವು ಇವತ್ತಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ನಮ್ಮ ಫಾರಮ್ನ ವಿಶೇಷ ಏನಪ್ಪ ಅಂತಂದರೆ, ನಾವಲ್ಲಿ ಬೇರೆ ನಮ್ಮ ರೈತ ಬಾಂಧವರಿಗೆ ಮರಿಗಳನ್ನು ಕೂಡ ನಾವು ಒದಗಿಸ್ಕೊಡ್ತೀವಿ ಸಾಕಾಣಿಕೆಗೆ. ಈ ಒಂದು ಕುರಿ ಇರ್ಬೋದು, ಮೇಕೆ ಇರ್ಬೋದು, ನಾಟಿ ಕೋಳಿ ಮರಿಗಳಿರ್ಬೋದು, ಯಾವುದೇ ಮರಿಗಳನ್ನು ಕೂಡ ಬೇಕಾದ್ರೂ ಕೇಳಿದ್ರು ನಾವು ನಮ್ಮ ಶೆಡ್ಡಿನಿಂದಲೇ ನಾವು ಅವ್ರಿಗೆ ಸಾಕಾಣಿಕೆಗೆ ವಿತರಣೆಯನ್ನು ಮಾಡ್ತೀವಿ. ಯಾವುದೇ ತಳಿ ಇರ್ಬೋದು, ಈಗ ಬೇರೆ ಬೇರೆ ದೇಶದ ಡಾರ್ಪರ್ ತಳಿ ಇರ್ಬೋದು, ಇಲ್ಲ ನಮ್ಮ ದೇಶದ ಎಳಗ ಜಾತಿ ಇರ್ಬೋದು, ನೆಲ್ಲೂರು ಜಾತಿ ಇರ್ಬೋದು, ಸಿಂಧನೂರು ಇರ್ಬೋದು, ಬನ್ನೂರು ಇರ್ಬೋದು, ಅದೇ ರೀತಿ ಮೇಕೆ ತಳಿಗಳು, ನಮ್ಮ ಶಿರೋಹಿ ಇರ್ಬೋದು, ಜವಾರಿ ಇರ್ಬೋದು, ಎಲ್ಲ ಜಮುನಾಪಾರಿ ಇರ್ಬೋದು, ಎಲ್ಲ ತಳಿಗಳನ್ನು ಕೂಡ ನಾವು ಇವತ್ತು ಸಾಕಾಣಿಕೆಗೆ ಕೊಡ್ತಾ ಇದ್ದೀವಿ. ಈಗಾಗಲೇ ನಾನು ಸುಮಾರು 4 ತಳಿ ಕುರಿಗಳನ್ನು ಸಾಕಾಣಿಕೆ ಮಾಡಿದ್ದೀನಿ, 3 ತಳಿ ಮೇಕೆಗಳನ್ನು ಸಾಕಾಣಿಕೆ ಮಾಡಿದ್ದೀನಿ, ಸುಮಾರು ಒಂದು 3 ಜಾತಿಯ ನಾಟಿ ಕೋಳಿಗಳನ್ನು ಕೂಡ ನಮ್ಮ ಫಾರ್ಮ್ನಲ್ಲಿ ಮೇಯಿಸಿದ್ದೀನಿ. ಇದರ ಜೊತೆಗೆ ನಾನು ಬಾಳೆಗೆ ಒಂದು 4 ಎಕರೆ ಬಾಳೆ ಹಾಕಿದ್ದೇನೆ, ಮತ್ತು ಒಂದು 4 ಎಕರೆ ಅಡಿಕೆ ಬೆಳೆದಿದ್ದೇನೆ. ಈಗ ಬೆಂಗಳೂರಿಗೂ ದ್ರಾಕ್ಷಿಯನ್ನು ಕೂಡ ಒಂದು 4 ಎಕರೆ ದ್ರಾಕ್ಷಿ ತೋಟವನ್ನು ಕೂಡ ಮಾಡ್ತಾ ಇದ್ದೇನೆ. ಸೀಬೆಯನ್ನು ಬೆಳೆಸಿದ್ದೇನೆ, ಅದೇ ರೀತಿ ಮಾವನ್ನು ಬೆಳೆಸಿದ್ದೇನೆ. ಅಂದರೆ ಏನಪ್ಪ ಅಂತಂದರೆ ಇವತ್ತು ಎಲ್ಲೋ ಒಂದು ಕಡೆ ಬೇರೆ ಬೇರೆ ಎಲ್ಲ ಉದ್ಯೋಗಕ್ಕಿಂತ ವ್ಯವಸಾಯ ಹೆಚ್ಚು ಸೂಕ್ತ ಅಂತೇಳಿ ನಮ್ಮ ಯುವ ಸಮುದಾಯ ಇವತ್ತು ವ್ಯವಸಾಯದ ಕಡೆ ಹೊರಡ್ತಾ ಇದೆ. ಅಂದರೆ ನಾವು ಬೇರೆ ಎಲ್ಲ ಕೆಲಸಗಳು ಕೂಡ ಅದು ಕ್ಷಣಿಕ, ಇವತ್ತು ಕೆಲಸ ಇರುತ್ತೆ, ನಾಳೆ ಇರೋದಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಎಲ್ಲೋ ಒಂದು ಕಡೆ ನಿರುದ್ಯೋಗದ ಸಮಸ್ಯೆ ಹೆಚ್ಚಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನಾನು ನಮ್ಮ ಜಮೀನಿನಲ್ಲಿ ಸುಮಾರು ಒಂದು 4 ಬೋರ್ವೆಲ್ಗಳನ್ನು ಹಾಕಿಸಿ ನಾನು ಕೂಡ ಕೃಷಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲ ಯುವ ಸಮುದಾಯ ಕೂಡ ಕೃಷಿಯಲ್ಲಿ ತೊಡಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಜಮೀನಲ್ಲಿ ನೀವು ಏನಾದರೂ ಒಂದು ಕೃಷಿ ಚಟುವಟಿಕೆಗಳನ್ನು ಮಾಡಿ ನಿಮ್ಮ ಕುಟುಂಬವನ್ನು ನೀವು ನಿರ್ವಹಣೆ ಮಾಡಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಿಮಗೆ ಏನಾದರೂ ನನಗೆ ತಿಳಿದಿರುವಂತಹ ಸಲಹೆಗಳಿರ್ಬೋದು, ಅಭಿಪ್ರಾಯಗಳನ್ನಿರ್ಬೋದು ತಿಳ್ಕೋಬೇಕು ಅನ್ಸಿದ್ರೆ ನೇರವಾಗಿ ನನ್ನನ್ನು ಭೇಟಿ ಮಾಡಿ. ನಾನು ನಿಮಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಧನ್ಯವಾದಗಳು.